ಎಷ್ಟು ವರ್ಷ ಆಯ್ತು ತಾವು ಇವಾಗ ಅವನ್ನ ನೋಡಿ?
ನೋಡಿ ಆಯ್ತು, ಬರೋ ತಿಂಗಳು ಬಂದರೆ 2 ವರ್ಷ ಆಯ್ತು.
2 ವರ್ಷ ಮೇಲಾಗಿದೆ.
2 ವರ್ಷ ಮೇಲೆ
ಇಷ್ಟೊತ್ತು ರಾತ್ರಿಲಿ ಒಂದು ತಾಯಿ ಮಗನನ್ನ ಒಂದು ಭೇಟಿ ಮಾಡಿಸ್ತಾ ಇದ್ದೀವಿ. ಆ ವಿಡಿಯೋ ನೋಡಿದ್ಮೇಲೆ ನಿಮ್ಗೆ ಏನ್ ಅನ್ನಿಸ್ತು ಅಮ್ಮ?
ಏನು ಅನ್ನಿಸ್ತು ನನಗೆ, ಬೇಕಾದಷ್ಟು ಕಷ್ಟ ಬಂತು.
ಹಾ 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 ಯಾಕೆ ಆ ಥರ ಆಗೋದಕ್ಕೆ ಕಾರಣ ಏನು?
ಬೇಕಾದಷ್ಟು ಜನ ಆಡ್ಕೊಂಡ್ರು, ಎಲ್ಲ ಮಾಡಿದ್ರು. ಅಷ್ಟು ನೋವನ್ನು ನಾನು ತಿಂದಿದ್ದೀನಿ. ಈಗ ನಾನು ನನ್ನ ಮಗನ್ನ ಟ್ರೀಟ್ಮೆಂಟ್ ಕೊಡಿಸಿ ಚೆನ್ನಾಗಿ ಕರ್ಕೊಂಡು ಹೋಗ್ಬೇಕು.
ಸಾವೇ ಬಂದರು ಮಣ್ಣೇ ಆದರು ತಾಯಿ ಪ್ರೀತಿಗೆಂದೆಂದು ಕೊನೆಯಿಲ್ಲ.
ಕೇವಲ 20ರಿಂದ 25 ವರ್ಷದ ಯುವಕನ ಒಂದು ಕರುಣಾಜನಕ ಕತೆ ಅಂತಾನೆ ಹೇಳ್ಬೋದು. ವಿಚಿತ್ರ ಏನಪ್ಪಾ ಅಂತ ಹೇಳಿದ್ರೆ, ಆ ಯುವಕ ನಮ್ಮ ರಾಕಿಂಗ್ ಸ್ಟಾರ್ ಯಶ್ ಅವರ ದೊಡ್ಡ ಅಭಿಮಾನಿ ಅಂತ ಕೂಡ ಗೊತ್ತಾಯ್ತು. ಬಟ್ ಆದ್ರೆ ಸಿನಿಮಾ ನೋಡ್ತಾ ನೋಡ್ತಾ ಆತ ಅವನ್ ಅನ್ಕೊತಾನೆ ನಾನೇ ಯಶ್ ಅಂತ ಅನ್ಕೊಳ್ತಾನೆ. ಜೊತೆಗೆ ಆತನ ಲವರ್ ಹೆಸರು ಬಂದ್ಬಿಟ್ಟು ಸ್ವಾತಿ ಅಂತ ಯಾವಾಗ್ಲೂ ಹೇಳ್ತಿರ್ತಾನೆ. ನಿಮ್ ಲವರ್ ಹೆಸರೇನು?
ಸಾತಿ.
ಹ, ಸ್ವಾತಿನ?
ಸಾತಿ.
ಯಾಕಂದ್ರೆ 2 ವರ್ಷ ಆದ್ಮೇಲೆ ಅವರ ತಂದೆ ತಾಯಿ ನಮ್ಮ ಆಶ್ರಮಕ್ಕೆ
ನೋಡಿ ಆಯ್ತು, ಬರೋ ತಿಂಗಳು ಬಂದರೆ 2 ವರ್ಷ ಆಯ್ತು.
2 ವರ್ಷ ಮೇಲಾಗಿದೆ.
2 ವರ್ಷ ಮೇಲಾಗಿದೆ.
ಸೊ ಆತ ಏನಾಗಿದೆ ಆತನ್ಗೆ ಅಂತ ಗೊತ್ತಾ ನಿಮ್ಗೆ?
ಗೊತ್ತಾಯ್ತು.
ವಿಡಿಯೋ ನೋಡಿದ್ರಿ ತಾವು?
ನೋಡೋಕೆ ನನಗೆ ಕೊಟ್ಟಿಲ್ಲ, ಬೇರೆಯವ್ರ ಹತ್ರ ನೋಡಿದೆ ನಾನು, ಮಗ ಕೊಟ್ಟಿಲ್ಲ ನನಗೆ.
ಹಾ ಹಾ
ಅಲ್ಲಿಂದ ನನಗೆ ಆಯಿತು ನೋಡೋಕೆ ಎಲ್ಲಿ ಕರ್ಕೊಬಾರ್ದು ಯಾರು ನನ್ನ.
ಆ ವಿಡಿಯೋ ನೋಡಿದ್ಮೇಲೆ ನಿಮ್ಗೆ ಏನ್ ಅನ್ನಿಸ್ತು ಅಮ್ಮ?
ಏನು ಅನ್ನಿಸ್ತು ನನಗೆ, ಬೇಕಾದಷ್ಟು ಕಷ್ಟ ಬಂತು.
ಹಾ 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 ಯಾಕೆ ಆತರ ಆಗೋದಕ್ಕೆ ಕಾರಣ ಏನು?
ಕಾರಣ ಅಂತ ಗೊತ್ತಾಗ್ಲಿಲ್ಲ. ಅವನು ಹಂಗೆ ಆ ಫಿಲಮ್ ನೋಡಕ್ ಹೋಯ್ತಿದ್ದ, ಮಾಡ್ತಿದ್ದ.
ಫಿಲಂ ನೋಡಕ್ ಹೋಗ್ತಿದ್ದ. ರಾಕಿಂಗ್ ಸ್ಟಾರ್ ಯಶ್ ಅಣ್ಣವರ ಅಭಿಮಾನಿ ಅಂತ ಅವರು. ಸೊ ಯಾಕೆ ಯಶ್ ಅಂದ್ರೆ ಅವ್ರಿಗೆ ಇಷ್ಟ ತುಂಬಾ?
ಅದು ಯಾಕೆ ಅಂತ ಗೊತ್ತಿಲ್ಲ. ಹೇಗೆ ಸರ್ ನನಗೆ ಇಂತ ಹಿಂಗ ಅಂತ ಗೊತ್ತಿಲ್ಲ.
ಹಾ ಹಾ ಹಾ
ಆ ಫಿಲಮ್ ನೋಡ್ತಿದ್ದ ಮಾತ್ರ, ಅದೇ ತುಂಬ ಹೇಳ್ತಾ ಇದ್ದಿದ್ದು.
ಹಾ
ಅದು ಜನರು ಏನು ಮಾಡ್ಬಿಟ್ರು, ಫುಲ್ ಹೇಳಿ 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 ತಲೆ ತುಂಬಿಟ್ರು.
ಹೌದು.
ಅವ್ನು ಕಾಣುವಾಗ
ಅವರು ಏನ್ ಅನ್ಕೊಂಡ್ಬಿಟ್ಟವ್ರೆ ಅಂದ್ರೆ ಅವರು ಯಶ್ ಅಂತೆ, ಅವ್ರ ಲವರ್ ಹೆಸರು ಬಂದ್ಬಿಟ್ಟು ಸ್ವಾತಿ ಅಂತೆ.
ಹಾಂ ಅಯ್ಯೋ ಅಲ್ಲ ಓವರ್ ಮಾಡಿಲ್ಲ.
ಸೊ ಯಶ್ ಅಣ್ಣ ಅವ್ರ ಏನಾದ್ರು ನೋಡಿದ್ರೆ ಅಕಸ್ಮಾತ್ ಆಗಿ ಅವ್ರ ಸ್ನೇಹಿತರು ಅವರ ಅವರ ಫಾಲೋವರ್ಸು ಅಥವಾ ಅವರ ಅಭಿಮಾನಿಗಳು, ನಾನು ಕೂಡ ಅವರ ತುಂಬಾ ಸಿನಿಮಾಗಳನ್ನ ನೋಡ್ತೀನಿ, ತುಂಬಾ ಇಷ್ಟಪಡ್ತೀನಿ.
ಹಾಂ
ನಿಮ್ಮನ್ನ ನಾನು ಯಾಕೆ ಇಷ್ಟಪಡ್ತೀನಿ ಅಂದ್ರೆ, ನೀವು ಸಮಾಜದ ಮೇಲೆ ಇಟ್ಟಿರ್ತಕ್ಕಂಥ ಒಂದು ಕಾಳಜಿಗೆ ಸಾಕಷ್ಟು ಬಡ ಜನರಿಗೆ ಸಹಾಯ ಮಾಡ್ತಿರಲ್ಲ, ಆ ಗುಣ ಮತ್ತೆ ನಿಮ್ಮ ಒಂದು ಮಾತುಗಳಿರುತ್ತಲ್ಲ, ಅದು ನನಗೆ ಸಾಕಷ್ಟು ಸ್ಫೂರ್ತಿ. ಹಾಗೆಯೇ ಬಹಳ ನಿಮ್ಮ ದೊಡ್ಡ ಅಭಿಮಾನಿ, ನಿಮ್ಮ ಪರಮ ಭಕ್ತ ಅಂತಾನೂ ಹೇಳ್ಬೋದು. ಮಾನಸಿಕ ಅಸ್ವಸ್ಥನಾಗಿದ್ದಾನೆ, ಕೇವಲ 22 ವರ್ಷ ಅಷ್ಟೇ. ನಿಮ್ಮನ್ನ ನೋಡ್ಬೇಕು ಅನ್ನೋದು ತುಂಬಾ ಹುಚ್ಚು ಆತನಿಗೆ. ಆಮೇಲೆ ಜೊತೆಗೆ ಆತ ಯಾವಾಗ್ಲೂ ದಿವಸದ 24 ಗಂಟೆನೂ ಕೂಡ ನಿಮ್ಮ ಬಗ್ಗೆನೇ ಜಪ ಮಾಡ್ತಿರ್ತಾನೆ. ಯಶ್ ಅವರ ಅಭಿಮಾನಿ ಅಂತಾನೆ, ಗೂಗ್ಲಿ ಸಿನಿಮಾ ಬಗ್ಗೆ ಜಾಸ್ತಿ ಮಾತಾಡ್ತಾನೆ. ಸೊ ಇವಾಗ ಇವ್ರ ಬಗ್ಗೆ ನಾನು ಹೇಳ್ಬೇಕು ಅಂದ್ರೆ, ಪಾಪ 2ರಿಂದ 3 ವರ್ಷ ಆಗಿದೆ ಮಗನನ್ನ ಕಳ್ಕೊಂಡು. ನಮ್ಮ ನಂದೀಶ್ ಅವರ ತಂದೆ ತಾಯಿನ ತೋರಿಸ್ಬೇಕು ಅಂತ ತೀರ್ಮಾನ ಮಾಡಿದ್ದೀನಿ. ಕೆಲವೊಂದು ವಿಡಿಯೋಗಳನ್ನ ತುಂಬಾ ಅರ್ಥಪೂರ್ಣವಾಗಿ ಜೊತೆಗೆ ಲೆಂತಿಯಾಗಿದ್ರು ಪ್ರತಿಯೊಬ್ಬರು ನೋಡಿ, ತುಂಬಾ ವಿಷಯಗಳಿರುತ್ತೆ, ತುಂಬಾ ಅರ್ಥ ಇರುತ್ತೆ. ಈತನೇ ನಂದೀಶ್ ಅಂತ ಈತನ ಹೆಸರು. ಈತ ಮನೆಯಿಂದ ಕಾಣೆಯಾಗಿ 2ರಿಂದ 3 ವರ್ಷ ಆಗಿದೆಯಂತೆ.
ನಮ್ಮ ಮೊಬೈಲ್ ನಂಬರು 95.
ಸೊ ಈತ ಸಿಕ್ಕದಾಗ ಹೇಗಿದ್ದ ಅಂದ್ರೆ ನೀವು ಊಹೆ ಕೂಡ ಮಾಡ್ಕೊಳಕ್ಕಾಗಲ್ಲ. ನಮಗ್ ಸಿಕ್ಕೇ 2 ವರ್ಷ ಆಯ್ತು. ಈತ 2 ವರ್ಷದಿಂದ ನಾವು ರಕ್ಷಣೆ ಮಾಡಿದೀವಿ. 2 ವರ್ಷದಿಂದ ಹೇಗೆ ಸಿಕ್ಕದ ಅನ್ನೋದ್ರೂ ನಾನು ಈ ವಿಡಿಯೋದಲ್ಲಿ ಮೆನ್ಷನ್ ಮಾಡ್ತೀನಿ. ಸೊ ಈಗ ಅವರ ತಂದೆ ತಾಯಿ ಬಂದಿದ್ದಾರೆ, ನೋಡೋಣ. ಇಷ್ಟೊತ್ತು ರಾತ್ರಿಲಿ ಒಂದು ತಾಯಿ ಮಗನನ್ನ ಒಂದು ಭೇಟಿ ಮಾಡಿಸ್ತಾ ಇದ್ದೀವಿ. ಸ್ನೇಹಿತರೆ ನೋಡಿದ್ರಲ್ಲ, ನಿಜವಾಗ್ಲೂ ಹೇಳ್ಬೇಕು ಅಂದ್ರೆ ಈ ಥರ ಸ್ಥಿತಿಲಿ ಯಾವ ತಂದೆ ತಾಯಿ ತಾನೇ ನೋಡೋದಕ್ಕೆ ಇಷ್ಟಪಡ್ತಾರೆ ಹೇಳಿ? ನಾವು ಹೇಳ್ಬೋದು ಅಷ್ಟೇ, ಏನು ಬೇಕಾದ್ರೂ ಹೇಳ್ಬೋದು, ಏನು ಬೇಕಾದ್ರೂ ಮಾತಾಡ್ಬೋದು. ನಾವು ಈಗ ಮನೆಗಳ ಹತ್ರನೂ ಅಷ್ಟೇ, ಈ ಥರ ಆಗ್ಬಿಟ್ಟಿದ್ದಾನೆ ಅಂದ ತಕ್ಷಣ ಅವ್ರಿಗೆ ಎಷ್ಟು ನೋವಾಗೋ ರೀತಿಯಲ್ಲಿ ಮಾತಾಡಿರ್ತಾರೋ ಏನೋ ನಂಗಂತೂ ಗೊತ್ತಿಲ್ಲ. ಒಂದಂತೂ ಹೇಳ್ಬೋದು, ಭಾಳ ಬೇಜಾರಾಗುತ್ತೆ. ಯಾವ ತಂದೆ ತಾಯಿಗೂ ಇಂಥ ಪರಿಸ್ಥಿತಿ ಬರೋದು ಬೇಡ. ಅವನಿನ್ನೂ 22 ವರ್ಷ ಮೇಲೂ 23 ವರ್ಷ ಆಗಿರೋದಕ್ಕೂ ಡೌಟೆ ಏನಮ್ಮ, ಅಷ್ಟೇ ಅಲ್ವಾ?
ಕಾಫಿ ಜಾಸ್ತಿ.
ನಾನೊಂದೇ ಪ್ರಶ್ನೆ ಕೇಳೋದಮ್ಮ, ಇವಾಗ ಇಲ್ಲಿ ಬಂದು ನೋಡಿದ್ರಿ, ನಿಮಗೆ ಏನು ಅನಿಸ್ತು? ಮತ್ತು ಜೊತೆಗೆ ನಿಮ್ಮನ್ನ ಸಾಕಷ್ಟು ಜನ ಆಡ್ಕೊಂಡಿರ್ತಾರೆ,
ಆಡ್ಕೊಂಡಿದ್ದಾರೆ, ಸುಮಾರು ಜನ ಆಡ್ಕೊಂಡಿದ್ದಾರೆ.
ಏನಂತ ಆಡ್ಕೊಂಡಿದಾರಮ್ಮ?
ಬಿಡ್ ಮಗ ಹೋದ ಹೋದ
ಯಾಕೆ ಇದನ್ನ ನಿಮ್ಗೆ ಕೇಳ್ತಾ ಇದ್ದೀನಿ ಅಂದ್ರೆ, ಈ ವಿಡಿಯೋ ನೋಡಿದ್ರೆ ಅವ್ರ ಬುದ್ಧಿ ಕಲಿಬೇಕು, ಅದೊಂದೇ ಕಾರಣಕ್ಕಷ್ಟೇ, ಬೇರೇನಿಲ್ಲ.
ಕಲಿಬೇಕು. ಹೌದು, ಅದೊಂದೇ ಕಾರಣ.
ಏನು ಹೇಳ್ಬೇಕಂತ ಗೊತ್ತಿಲ್ಲ. ಅವ್ರು ತುಂಬ ಪ್ರಾಬ್ಲಮಲ್ಲಿದ್ದಾರಂತೆ, ತುಂಬ ಸಮಸ್ಯೆಯಲ್ಲಿದ್ದಾರಂತೆ, ಮನೆಗೆ ಕರ್ಕೊಂಡು ಹೋಗೋ ಪರಿಸ್ಥಿತಿಲಿಲ್ಲ ಅಂತ ಹೇಳ್ತಾರೆ. ಹಾಗಾಗಿ ಇರೋವರೆಗೂ ಇಲ್ಲಿ ಏನು ಊಟ ಏನು ಇವನೊಬ್ಬನಿಂದ ನಮಗೇನು ತೊಂದರೆನೂ ಆಗಲ್ಲ. ಇಲ್ಲೇ ಎಷ್ಟೋ ಜನ ಊಟ ಮಾಡ್ತಾರೆ, ಅದ್ರಲ್ಲಿ ಇವನು ಒಬ್ಬ. ಎಲ್ಲರೂ ತಿನ್ನೋ ತುತ್ತಲ್ಲಿ ಇವನಿಗೊಂದು ತುತ್ತು ಊಟ ಇದ್ದೇ ಇರುತ್ತೆ. ಬಟ್ ಏನೋ ಅವ್ರ ತಂದೆ ತಾಯಿ ಬಂದಿರೋದ್ರಿಂದ ಒಂದು ಕಿವಿ ಮಾತು ಹೇಳ್ಬೋದು, ಇರೋವರೆಗೂ ಚೆನ್ನಾಗಿ ನೋಡ್ಕೊಬಲ್ಲೆ, ಏನಾದರೂ ಹೆಚ್ಚು ಕಮ್ಮಿ ಆದರೆ ಅದಕ್ಕೆ ನಾನಂತೂ ಜವಾಬ್ದಾರಿ ಅಲ್ಲ. ಇಷ್ಟನ್ನು ನಾನು ಹೇಳ್ಬೋದು. ನಾನು 2 ವರ್ಷದಿಂದ ನನ್ನ ಕೈಲಾದಷ್ಟು ಮಟ್ಟಿಗೆ ಕಾಪಾಡಿದ್ದೀನಿ.
ನಾವು ಹೇಳೋದಲ್ಲ,
ನಾವು ದೇವ್ರು ದೇವ್ರು ಇದ್ದಾಗ ಸಿಗ್ತದೆ ಅನ್ನೋದಕ್ಕೆ ನಾನು ಎಣ್ಸ್ಕೊತೀನಿ.
ದೇವ್ರನ್ ಥರ ನೀವು ಕಾಪಾಡಿದ್ದೀರ. ನಾವು ನಿಮ್ಮನ್ನ ಧ್ಯಾನ ಮಾಡ್ಕೋತೀನಿ ನಾನು ಯಾವಾಗಲೂ.
ಆ ಥರ ನೀವು ನೋಡೋದು ಮೊಬೈಲಲ್ಲೇ ನೋಡಿದೆ ನಾನು.
ಬೇಕಾದಷ್ಟು ಜನ ಆಡ್ಕೊಂಡ್ರು, ಎಲ್ಲ ಮಾಡಿದ್ರು, ಅಷ್ಟು ನೋವನ್ನು ನಾನು ತಿಂದಿದ್ದೀನಿ. ಈಗ ನಾನು ನನ್ನ ಮಗನ್ನ ಟ್ರೀಟ್ಮೆಂಟ್ ಕೊಡಿಸಿ ಚೆನ್ನಾಗಿ ಕರ್ಕೊಂಡು ಹೋಗ್ಬೇಕು, ಆ ಥರದಲ್ಲಿ ಬಂದಿದ್ದೀವಿ. ನಾನು ನೋಡೋಣ ಅಂತೇಳಿ ಮಗನ ನೋಡಬೇಕು ಅಂತ ಇಷ್ಟ ಆಯಿತು, ಬಂದೆ. ಜನರೆಲ್ಲ ನೋವು ಬೇಕಾದಷ್ಟು ನೋವು ತಿಂದ್ಕೊಂಡಿದ್ದೀನಿ ಜನರ ಹತ್ರ. ಈಗ ಪುನಃ ಕರ್ಕೊಂಡೋದ್ರೆ ನಾನು ಹುಚ್ಚನ್ ಮಾಡಿ ನಿಲ್ಸೋಕ್ಕಾಗಲ್ಲ ಹೇಳ್ತಾರೆ. ಅದಕ್ಕಾಗಿ ನೋಡ್ದು ನಮ್ಮ ಮಗನ್ನ ಈಗ ಅವರು ಟ್ರೀಟ್ಮೆಂಟ್ ಕೊಡಿಸಿ ಚೆನ್ನಾಗಿ ಮಾಡಿ ಕಳ್ಸೋ ಗಂಟ ನಾನು ಕರ್ಕೊಂಡು ಹೋಗಲ್ಲ.
ಸ್ನೇಹಿತರೆ, ಯಾರೆಲ್ಲ ನೋಡ್ತಾ ಇದ್ದೀರಾ, ದಯವಿಟ್ಟು ಈ ವಿಡಿಯೋ ಶೇರ್ ಮಾಡಿ, ಸಪೋರ್ಟ್ ಮಾಡಿ. ಎಲ್ರಿಗೂ ಒಳ್ಳೇದಾಗಲಿ. ಜೈ ಹಿಂದ್, ಜೈ ಕಂಟಕ ಮಾತೆ. ನಂದೀಶ್ ಅವರು ಸದ್ಯಕ್ಕೆ ಆಶ್ರಮದಲ್ಲಿ ಇರ್ತಾರೆ. ಆಮೇಲೆ ಏನಾಗುತ್ತೆ ಟ್ರೀಟ್ಮೆಂಟು, ಯಾಕೆ ಆಶ್ರಮದಲ್ಲೇ ಇರಲಿ ಅಂತ ಹೇಳ್ತಾ ಇದ್ದೀನಿ ಅಂದರೆ, ಆತನಿಗಿನ್ನೂ 22ರಿಂದ 23 ವರ್ಷ, ಸಾಧ್ಯವಾದಷ್ಟು ಆತನಿಗೆ ಟ್ರೀಟ್ಮೆಂಟ್ ನಡೀತಾ ಇದೆ. ಸೊ ಕೊಡಿಸೋ ಪ್ರಯತ್ನ ಮಾಡೋಣ. ಹಾಗೆ ಯಶ್ ಅವರ ಅಭಿಮಾನಿಗಳು ಯಾರೆಲ್ಲ ಈ ವಿಡಿಯೋ ನೋಡ್ತೀರಾ, ಯಶ್ ಸರ್ ಅವರ ಅಭಿಮಾನಿಗಳು, ಸೊ ದಯವಿಟ್ಟು ಸಪೋರ್ಟ್ ಮಾಡಿ. ಇಂಥ ವ್ಯಕ್ತಿಗಳಿಗೆ ಯಾರಾದರೂ ಚಿಕಿತ್ಸೆ ಕೊಡಿಸೋದಕ್ಕೆ ಮುಂದೆ ಬನ್ನಿ. ಅವ್ರು ಇನ್ನೂ ಚೆನ್ನಾಗಾದರೆ ಮುಂದೆ ಇವ್ರು ಚೆನ್ನಾಗಾದ್ಮೇಲೆ ಇನ್ನೊಬ್ರಿಗೆ ಸಹಾಯ ಮಾಡುವಂಥ ಶಕ್ತಿ ಬರುತ್ತೆ. ಸೊ ಎಲ್ರಿಗೂ ಒಳ್ಳೇದಾಗಲಿ. ಜೈ ಹಿಂದ್, ಜೈ ಕಂಟಕ ಮಾತೆ. ಶನೇಶ್ವರ ಒಳ್ಳೇದು ಮಾಡಲಿ. ನಮಸ್ಕಾರ.